टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಗಾಯಕ Sonu Nigam ವಿರುದ್ಧ ದೂರು ದಾಖಲಾಗಿದೆ. Bengaluru ಇನ ಆವಲದಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ದೂರು ದಾಖಲಾಗಿತ್ತು. ಕನ್ನಡ ಭಾಷೆಯನ್ನ ಪಹಲ್ಗಾಮ್ ದಾಳಿಗೆ ಹೋಲಿಸಿದ್ರು Sonu Nigam. Sonu Nigam ವಿರುದ್ಧ ಕ್ರಮ ಜರುಗಿಸಬೇಕು ಅನ್ನುವಂತಹ ಆಗ್ರಹ ವ್ಯಕ್ತವಾಗ್ತಾ ಇದೆ. ಕನ್ನಡ ಪರ ಸಂಘಟನೆಗಳು Sonu Nigam ವಿರುದ್ಧ ಕೆಂಡ ಮಂಡಲವಾಗಿದೆ. ಒಂದು ಕಾಲೇಜ್ ಫಂಕ್ಷನ್ಗೆ ಹೋದಂತಹ ಸಂದರ್ಭದಲ್ಲಿ ಅವರು ಈ ರೀತಿ ಕನ್ನಡ ಕನ್ನಡ ಅಂದಿದ್ದಕ್ಕೆ ಪಹಲ್ಗಾಮ್ ದಾಳಿ ಆಯಿತು ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಹಲ್ಗಾಮ್ ದಾಳಿಗೂ ಕನ್ನಡಿಗರು ಏನ್ ಸಂಬಂಧ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರಿ ಮಟ್ಟದ ಆಕ್ರೋಶ ಕನ್ನಡಿಗರಿಂದ ವ್ಯಕ್ತವಾಗಿತ್ತು. ಈಗ ಕನ್ನಡ ರಕ್ಷಣಾ ವೇದಿಕೆ ದೂರನ್ನ ಕೂಡ ನೀಡಿದೆ. ಹೀಗಾಗಿ ಈಗ Sonu Nigam ವಿರುದ್ಧ ದೂರು ದಾಖಲಾಗಿರೋದು. Bengaluru ಇನ ಆವಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಲಾಗಿದೆ. ಒಂದು ಭಾಗದ ದೃಶ್ಯಗಳು ಏನು ಅವರು ಕಾಲೇಜ್ ಫಂಕ್ಷನ್ ಅಲ್ಲಿ ಭಾಗಿಯಾಗಿದ್ರು, ಆ ಸಂದರ್ಭದಲ್ಲಿ ಅವರು ಮಾತನಾಡಿದಂತಹ ಒಂದಷ್ಟು ವಿಚಾರಗಳು. ಕನ್ನಡ ಕನ್ನಡ ಅಂದಿದ್ದಕ್ಕೆ ದಾಳಿ ಆಯ್ತು ಅನ್ನುವಂತಹ ವಿಚಾರ. Sonu Nigam ಒಬ್ಬ ಸಾಂಸ್ಕೃತಿಕ ಭಯೋತ್ಪಾದಕ, Sonu Nigam ಕನ್ನಡದಿಂದ ಬ್ಯಾನ್ ಮಾಡಬೇಕು. ಕರವೇ ರಾಜ್ಯಾಧ್ಯಕ್ಷ TA ನಾರಾಯಣಗೌಡರ ಆಕ್ರೋಶ ಇದು. ಕನ್ನಡಿಗರನ್ನ ಭಯೋತ್ಪಾದಕರಿಗೆ ಹೋಲಿಸ್ತೀಯಾ? ಕೂಡಲೇ Sonu Nigam ಕನ್ನಡಿಗರ ಕ್ಷಮೆ ಕೇಳಬೇಕು, ಇಲ್ಲವಾದ್ರೆ ಸೋನು ಕನ್ನಡ ಹಾಡು ಹಾಡುವಂತಿಲ್ಲ, ಬ್ಯಾನ್ ಮಾಡಬೇಕು ಅಂದಿದ್ದಾರೆ.
ಕನ್ನಡಿಗರನ್ನ ಕಾಶ್ಮೀರದ ಘಟನೆಗೆ ಹೋಲಿಕೆ ಮಾಡುವಂಥ Sonu Nigam ಇವನಿಗೆ ಸರಿಯಾದ ಎಚ್ಚರಿಕೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕೊಡ್ತಾ ಇದೆ. ಇವನು ಕನ್ನಡಿಗರನ್ನ ಭಯೋತ್ಪಾದಕರು ಅನ್ನುವ ರೀತಿಯಲ್ಲಿ ಬಿಂಬಿಸ್ಲಿಕ್ಕೆ ಹೋದ್ನಲ್ಲ, ಇವನೇ ಸಾಂಸ್ಕೃತಿಕ ಭಯೋತ್ಪಾದಕ. ಭಾರತದ ಸಾಂಸ್ಕೃತಿಕ ಭಯೋತ್ಪಾದಕ ಇವನೇ Sonu Nigam. ಇವನು ಭಾರತದಲ್ಲಿ ಇರಲಿಕ್ಕೆ ಯೋಗ್ಯನಲ್ಲ ಅಂತ ಅನಿಸುತ್ತೆ. ಇವನ ಪಾಕಿಸ್ತಾನಕ್ಕೆ ಕಳಿಸಿ ಇವನಿಗೆ ಕರ್ನಾಟಕದ ಜನ ಕಷ್ಟ ಕಾಲದಲ್ಲಿ ಇವನ ಕೈ ಹಿಡಿದು ಇವತ್ತು ಕರ್ನಾಟಕದಲ್ಲಿ Sonu Nigam ಅವರ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಅವರೆಲ್ಲ ಕನ್ನಡದ ಹಾಡು ಹಾಡ್ದ ಅನ್ನೋ ಕಾರಣಕ್ಕೆ ಅವನ್ನ ಪ್ರೀತಿಸ್ತಾರೆ, ಅವನ್ನ ಗೌರವಿಸ್ತಾರೆ. ಅಂತ ಕನ್ನಡದ ಹೃದಯ ಶ್ರೀಮಂತಿಕೆಗೆ ಎಂಥ ಬರೆ ಆಗ್ತಾನೆ ಇವನು ಅಂದರೆ, ಇಂಥವ್ರು ಕರ್ನಾಟಕದ ನೆಲದಲ್ಲಿ ಕಾಲಿಡ್ಲಿಕ್ಕೆ ಬಿಡ.